ಸರ್, ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ನಮಸ್ತೆ.
ಸರ್, ತಮ್ಮೂರು?
ನಮ್ದು ಬೆಂಗಳೂರು ಹತ್ರ ಕನಕಪುರ ರಸ್ತೆ, ಕಗ್ಲಿಪುರದ ಹತ್ರ, ಆರ್ಟ್ ಆಫ್ ಲಿವಿಂಗ್ ಹತ್ರ.
ಕರ್ಲು ಎಸ್ಟೇಟ್.
ಹೌದಾ? ಅಲ್ಲಿಂದ ಏಂತಕ್ಕೆ ಬಂದಿದ್ದೀವಿ ಸರ್ ಇಷ್ಟು ದೂರ?
ನಿಮ್ಮದೆಲ್ಲ ಒಂದು ತಿಳ್ಕೊಂಡು ನರ್ಸರಿ ಬಗ್ಗೆ ಒಳ್ಳೆ ಗಿಡ ಸಿಗುತ್ತೆ ಅಂತ ಜಾಯ್ಕಾಯಿ ಗಿಡ ಒಂದು 100, ಪ್ಲಸ್ ಒಂದು ಪಾಲಿನೇಷನ್ಗೆ ಒಂದು 20 ಗಿಡ, ಮತ್ತು ಬೇರೆ ಗಿಡ ಎಲ್ಲ ಒಂದು ಸ್ವಲ್ಪ ತಗೊಂಡು ಈಗ ಸ್ಟಾರ್ಟಿಂಗ್ ಮಾಡ್ತಾ ಇದ್ದೀವಿ.
ಓಕೆ. ಹಾಂ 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 ಓಕೆ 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 ಓಕೆ
ಅದಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ, ಇನ್ನೂ ಬೇಕಾಗಿದೆ.
ಹಾಂ ಹಾಂ
ಅಡಿಕೆ ತೋಟದ ಮಧ್ಯದಲ್ಲಿ ಹಾಕ್ತಾ ಇದ್ದೀವಿ.
Okay okay okay.
ಅದೇ
ಜಾಯಿಕಾಯಲ್ಲಿ ಯಾವುದು ಮೇಡಮ್? ಕಣ್ಕಸಿ ಜಾಯಿಕಾಯಿ?
ಕಸಿ ಗಿಡ.
ಕಸಿ ಗಿಡ ತಗೊಂಡಿದ್ದೀವಿ.
ಕಸಿ ಗಿಡ, ಕಸಿ ಗಿಡ. Okay okay.
So ಇನ್ನೂ
ನಾಟಿ ಗಿಡ ಒಂದು 20 ತಗೊಂಡಿದ್ದೀವಿ ಪಾಲಿನೇಷನ್ಗೆ.
ಹಾಂ ಹಾಂ ಹಾಂ
ಇನ್ನು ಹಣ್ಣಿನ ಗಿಡ ತುಂಬ ಇಷ್ಟ ಆಯಿತು.
ಒಳ್ಳೆ
ಅದಕ್ಕೆ ರಾಂಬೂಟನ್ನು, ಇದು ಇಮಾಮ್ ಪಸಂದು ಮಾವಿನ ಗಿಡ, ಒಂದು ಸೀತಾಫಲ NM ಕಾಲಿ ಗೋಲ್ಡು.
ಹಾಂ ಮಾವುಗಳು.
ಇಲ್ಲಿ ಬಂದರೆ ಎಲ್ಲ ಟೈಪು ಗಿಡ ಇದೆ.
ಓಕೆ
ತುಂಬ ಸಂತೋಷ ಆಯಿತು.
ಆಮೇಲೆ ಓವರ್ ಆಲ್ ನರ್ಸರಿ ತುಂಬಾ ಚೆನ್ನಾಗಿ ಇಟ್ಟಿದ್ದೀರಾ,
ಚೆನ್ನಾಗಿದೆ.
ಓಕೆ ಓಕೆ.
ಖುಷಿ ಆಯ್ತು ಅರುಣ್.
ಒಂದೇ ಕಡೆ ಎಲ್ಲ ಸಿಗುತ್ತೆ ಅಂತ ಮಾತ್ರ ಹೇಳ್ಬೋದು, ಕಣ್ಣಿಗೆ ಕಾಣಿಸಿದ್ದೆಲ್ಲ.
ಅಷ್ಟು ದೂರ.
ಆಮೇಲೆ ನಿಮ್ಮ ಇದೂನು ಒಂದು ತುಂಬಾ ಚೆನ್ನಾಗಿ ಒಡನಾಟ ಚೆನ್ನಾಗಿದೆ.
ಹಾಂ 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 ಹಾಂ
ನಗ್ನಗ್ತಾ ಒಂದು ಕಸ್ಟಮರ್ನ ಇದು ಮಾಡಿ ಪ್ರೀತಿಯಿಂದ ಮಾಡಿ ಕೊಡ್ತೀರಾ,
ನಮ್ಗೆ ಹೇಳ್ಕೊಟ್ಟಿದ್ದೀರ ಯಾವ್ದು ಹೆಂಗ್ ಹಾಕ್ಬೇಕು, ಎಷ್ಟು ಡಿಸ್ಟೆನ್ಸ್ ಅಲ್ಲಿ ನಮ್ಗೊಂದು ಐಡಿಯಾ ಕೊಟ್ಟಿದ್ದೀರಾ.
ಹಾಂ ಹಾಂ
ಅದು ತುಂಬಾ ಸಂತೋಷ ಆಯ್ತು, ನಿಜ ಹೇಳಿ.
ಹಾಂ. ಅಷ್ಟು ದೂರ ಬಂದಿದ್ಕಿಂದ ಖುಷಿ ಆಯ್ತಾ ಒಳ್ಳೆ?
ಖುಷಿ ಆಯ್ತು ನೋಡಿ, ಒಳ್ಳೆ ಗಿಡ ಕೊಟ್ಟಿದ್ದೀರಾ,
ತುಂಬಾ ಖುಷಿ ಆಯ್ತು ಸರ್.
ಹಾಂ ಹಾಂ.
ತಗೊಂಡು ಹೋಗ್ತಾ ಇದೀವಿ, ತುಂಬಾ ಖುಷಿ ಆಯ್ತು.
ಯಾರಾದ್ರೂ ಕೇಳಿದ್ರು ನಮ್ಗೆ ಇಂಥವ್ ಕೊಟ್ಟವ್ರೆ, ಇಷ್ಟ್ ಚೆನ್ನಾಗಿವೆ ನಮ್ ಗಿಡ ಅಂತ ಹೇಳ್ಬೋದು.
ಗಿಡ ಕೊಡೋದು ದೊಡ್ಡದಲ್ಲ ಸರ್, ಅದು ರಿಸಲ್ಟ್ ಬರ್ಬೇಕು ನನ್ಗೆ ಅಷ್ಟೇ ಮುಖ್ಯ,
ಬರ್ಬೇಕು ಅಷ್ಟೇನೆ
ನೀವು
ಇನ್ನೇನಿಲ್ಲ.
ನೋಡಿ.
ಖಂಡಿತ ನಮ್ ತೋಟಕ್ಕೆ ಒಂದ್ 3 ವರ್ಷ ಬಿಟ್ಕೊಂಡ್ ಬನ್ನಿ ಅಂತಾನು ನಾವು ಕರಿತೀವಿ.
ಖಂಡಿತ.
ಇನ್ನೊಂದೇನು ಅಂದ್ರೆ, ಯಾರೇ ಒಬ್ಬ ಕಸ್ಟಮರ್ ಬರೋದು ಒಂದ್ ನಂಬಿಕೆಯಿಂದ ಗಿಡ ಇಟ್ಟ ಮೇಲೆ ಒಂದ್ ಕೆಲವು ವರ್ಷ ಆದ್ಮೇಲೆ ಫಸಲು ಬಂದಾಗ, ಒಂದ್ ಹಣ್ಣು ಹಂಪ್ಲು ಎಲ್ಲ ಚೆನ್ನಾಗ್ ಬಂದಾಗ ಅವ್ರ ಖುಷಿ ಆಗುತ್ತೆ.
ಓಕೆ. ಹಾಂ ಹಾಂ ಹಾಂ.
ಅದನ್ನ ನೀವು ಮಾಡ್ತಿದ್ದೀರಾ ಅಂತ ಒಂದು ಎಲ್ಲಾ ಕಡೆ ಎಲ್ಲಾರ ಹತ್ರ ಕೇಳಿ ತಿಳ್ಕೊಂಡ್ ಬಂದಿದೀವಿ. ಅದೇ ಒಂದ್ ರೀತಿ ನಡ್ಕೊಂಡ್ ನಮ್ಗೆ ಒಳ್ಳೆ ಗಿಡ ಕೊಟ್ಟಿದ್ದೀರಾ, ತುಂಬಾ thanks Arun.
Actually ನಮ್ಮ ನರ್ಸರಿ ಶುರುವಾಗಿ 31 ವರ್ಷ ಆಯಿತು ಸರ್ ಆಲ್ಮೋಸ್ಟು.
ಹಾ,
ಸೊ ಜನರ ಪ್ರೀತಿ ವಿಶ್ವಾಸ ಹಾಗೂ ಒಳ್ಳೆ ಗುಣಮಟ್ಟದ ಗಿಡ ಕೊಟ್ಟಿರೋದಕ್ಕೆ ನಾವು ಇಷ್ಟು ವರ್ಷ ಬಂದಿರೋದಕ್ಕೆ ಸಾಧ್ಯ.
ಹೌದು, ಅದೇ ಬೇಕಾಗಿರೋದು.
ಪಾಪ ನೀವು ಅಷ್ಟು ದೂರದಿಂದ ಹುಡ್ಕೊಂಡು ಬಂದಿರೋ ಬೆಂಗಳೂರು ನಮ್ಮೂರಿಗೂ ತುಂಬ ಅಜಗಜಾಂತರ.
ಇರ್ಲಿ, ಒಳ್ಳೆ ವಸ್ತು ಸಿಗುತ್ತೆ ಅಂದ್ರೆ ಎಲ್ಲಿಗಾದ್ರೂ ಬರ್ಬೇಕಾಗುತ್ತೆ.
ಓಕೆ ಓಕೆ, ನೀವು
ಸೊ ಅದು ತಿಳ್ಕೊಂಡೇ ಬಂದಿದ್ದೀವಿ. ಸೊ ಒಳ್ಳೆ ಗಿಡ ಕೊಟ್ಟಿದ್ದೀರಾ, thanks Arun.
thank you, thank you so much sir. Thank you madam. ನೀವು ನೋಡ್ಬೋದು ಇಲ್ಲಿ ವೀಕ್ಷಕರೇ, ನಾನು ಇಟ್ಟಿರೋದೆಲ್ಲ ಬಿಸಿಲಲ್ಲಿ ಗಿಡಗಳೇ. ಗಿಡಗಳ ಮೇಲೆ ಎಷ್ಟು ಬಿಸಿಲು ಬೀಳ್ತಾ ಇದೆ ನೋಡಿ. ಎಲ್ಲ ಓಪನ್ ಸ್ಪೇಸಲ್ಲೇ, ಬಟ್ ತೊಂದರೆ ಇಲ್ಲ. ಯಾಕಂದರೆ ಇಲ್ಲಿ ಎಷ್ಟು ಬಿಸಿಲಿಗೆ ಅಡಾಪ್ಟ್ ಆಗುತ್ತೋ ನೆಕ್ಸ್ಟು ಪ್ಲ್ಯಾಂಟೇಷನ್ ಆದಾಗ ಫೇಲ್ಯೂರ್ ರೇಟ್ ಅನ್ನೋದು ಅಷ್ಟು ಸಿಗಲ್ಲ ರೈತರಿಗೆ. ಸೊ ಹಂಗಾಗಿ ನಾನು ಸ್ವಲ್ಪ ಬಿಸಿಲಲ್ಲಿಟ್ಟೆ ಗಿಡಗಳನ್ನ ಬೆಳೆಸ್ತಾ ಇರ್ತೀನಿ. ಯಾರಿಗಾದರೂ ಈ ಥರ ಬಿಸಿಲಲ್ಲಿಟ್ಟು ಬೆಳೆಸಿರೋ ಜಾಯಿಕಾಯಿ ಗಿಡಗಳು ಬೇಕಿದ್ದಲ್ಲಿ ARUNN NURSERYನ ಸಂಪರ್ಕಿಸ್ಬೋದು. ಧನ್ಯವಾದಗಳು.